ಮರದ ಕೆಳಗೆ ಮಲಗಿದ್ದ ರೈತನ ಕಡೆ ಬರುತ್ತಿದ್ದಂಥ ನಾಗರ ಹಾವನ್ನು ನಾಯಿಯೊಂದು ತಡೆದು ನಿಲ್ಲಿಸಿರುವಂತಹ ಘಟನೆ ಚಳ್ಳಕೆರೆ ತಾಲೂಕಿನ ದೇವರಮರಿಕುಂಟೆ ಗ್ರಾಮದಲ್ಲಿ ಶನಿವಾರ ಎರಡು ಗಂಟೆ ಸಮಯದಲ್ಲಿ ಘಟನೆ ಜರುಗಿದೆ. ಚಳ್ಳಕೆರೆ ತಾಲೂಕಿನ ದೇವರಮರಿಕುಂಟೆ ಗ್ರಾಮದ ಪ್ರಗತಿಪರ ರೈತ ದಯಾನಂದ ಮೂರ್ತಿ ಜಮೀನಿನಲ್ಲಿ ಕೆಲಸ ಮಾಡಿ ಬಿಸಿಲಿನ ಬೇಗೆಯಿಂದ ಮಾವಿನ ಮರದ ಕೆಳಗೆ ಸ್ವಲ್ಪ ಸಮಯ ಮಲಗಿದ್ದಾರೆ. ಈ ವೇಳೆ ರೈತ ಮಲಗಿದ್ದ ಕಡೆಗೆ ನಾಗರ ಹಾವು ಬರುತ್ತಿರುವುದನ್ನು ಕಂಡ ಅಲ್ಲೇ ಮಲಗಿದ್ದ ನಾಯಿ ಬೊಗಳಲಾರಂಭಿಸಿದೆ. ನಾಯಿ ಬೊಗಳುವ ಶಬ್ದವನ್ನು ಕೇಳಿ ಎಚ್ಚರಗೊಂಡು ನೋಡಿದಾಗ ದೊಡ್ಡ ನಾಗರ ಹಾವು ನಾಯಿ ಮುಂದೆ ಎಡೆ ಎತ್ತಿ ಬುಸ್ಸುಗುಟ್ಟಿದೆ. ರೈತ ಹಾವನ್ನು ಕಂಡು ಭಯಗೊಂಡಿದ್ದಾನೆ. ಇನ್ನು ತನ್ನತ್ತ ಬರುತ್ತಿದ್ದಂಥ ಹಾವನ್ನು ತಡೆದ ನಾಯಿ ನಿಯತ್ತನ್ನು ಕಂಡು ರೈತ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಬಿಡ, ಹೋಗಿ. ಅದೇನು ಮಾಡೋದು, ಇಲಿ ಪಲಿ ಹಿಡ್ಕೊಂಡು ಜೀವನ ಮಾಡೋದು ತಿನ್ಕೊಂಡು.